Twenty twenty world cup ಎರಡು ಸಾವಿರದ ಇಪ್ಪತ್ನಾಲ್ಕು ಇದನ್ನು ವಿಶ್ವಕಪ್ ಕ್ರಿಕೆಟ್ ಅಂತಾರ, ನೋಡೋ ಇಂಟ್ರೆಸ್ಟ್ ಬರ್ತಿಲ್ಲ ಅಂತಿದ್ದಾರೆ ಅಭಿಮಾನಿಗಳು. ವಿಶ್ವದಲ್ಲೇ ಕ್ರಿಕೆಟ್ಗೆ ದೊಡ್ಡ ಮಾರುಕಟ್ಟೆಯಾಗಿರುವ ಅಮೆರಿಕದಲ್ಲಿ ಕ್ರಿಕೆಟ್ ಕ್ರೇಜ್ ತರುವ ಗುರಿಯೊಂದಿಗೆ ಐಸಿಸಿ ಮುಂದಾಗಿದೆ. ಆದರೆ ಟೂರ್ನಿ ಆಯೋಜಿಸಲು ಐಸಿಸಿ ಮಾಡಿರುವ ವ್ಯವಸ್ಥೆ ಟೀಕೆಗೆ ಗುರಿಯಾಗುತ್ತಿದೆ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಆರಂಭಕ್ಕೂ ಒಂದು ತಿಂಗಳ ಮುಂಚೆಯೇ ನೌಸಾ ಕ್ರೀಡಾಂಗಣ ಪೂರ್ಣಗೊಂಡಿರಲಿಲ್ಲ. ಇಲ್ಲಿ ನಡೆದ ಎರಡು ಪಂದ್ಯಗಳ ಫಲಿತಾಂಶ ನೋಡಿದರೆ ಪಿಚ್ ಎಷ್ಟು ಅಪಾಯಕಾರಿ ಎಂಬುದು ಅರ್ಥವಾಗುತ್ತದೆ. ಬ್ಯಾಟ್ಸ್ಮನ್ಗಳನ್ನು ಪರೀಕ್ಷಿಸುವ ಮತ್ತು ಬೌಲರ್ಗಳಿಗೆ ಸಹಾಯ ಮಾಡುವ ನಿಧಾನಗತಿಯ ಪಿಚ್ನಲ್ಲಿ ಕಡಿಮೆ ಸ್ಕೋರ್ಗಳನ್ನು ದಾಖಲಿಸಲಾಗುತ್ತದೆ. ಇದರೊಂದಿಗೆ ಟ್ವೆಂಟಿ ಟ್ವೆಂಟಿಯ ಕಿಕ್ಕನ್ನು ಅಭಿಮಾನಿಗಳು ಮಿಸ್ ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಟೀಕೆಗಳಿವೆ. ಭಾರತ ಮತ್ತು ಪಾಕಿಸ್ಥಾನ ನಡುವಿನ ಪಂದ್ಯವೂ ಇದೇ ಪಿಚ್ನಲ್ಲಿ ನಡೆಯಲಿದೆ. ಗ್ರೂಪ್ ಹಂತದಲ್ಲಿ ಟೀಮ್ ಇಂಡಿಯಾ ಆಡಬೇಕಿರುವ ನಾಲ್ಕು ಪಂದ್ಯಗಳಲ್ಲಿ ಮೂರು ಪಂದ್ಯಗಳು ಇದೇ ಸ್ಟೇಡಿಯಂನಲ್ಲಿ ನಡೆಯಲಿವೆ. ಈ ಕ್ರೀಡಾಂಗಣವನ್ನು ನಿರ್ಮಿಸಲು ಸುಮಾರು ಇನ್ನೂರ ಐವತ್ತು ಕೋಟಿ ವೆಚ್ಚವಾಗಿದೆ. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಮುಗಿದ ನಂತರ ಸುಲಭವಾಗಿ ತೆಗೆಯಲು ಕ್ರೀಡಾಂಗಣವನ್ನು ನಿರ್ಮಿಸಲಾಯಿತು. ಇನ್ನು ಸ್ಟ್ಯಾಂಡ್ಗಳು ತಾತ್ಕಾಲಿಕವಾಗಿವೆ. ಇಲ್ಲಿ ಡ್ರಾಪ್ ಇನ್ ಪಿಚ್ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಟಿಕೆಟ್ ದರ ಎಂಟು ಪಾಯಿಂಟ್ ಮೂರು ಲಕ್ಷ ರೂವರೆಗೆ ಇದೆ. ಇದು ಈ ಬೆಲೆಗಳು ಮತ್ತು ಸೌಲಭ್ಯಗಳ ಟೀಕೆಗೆ ಕಾರಣವಾಗಿದೆ. Team India coach Rahul Dravid ಕೂಡ ವ್ಯವಸ್ಥೆಗಳ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಅಭ್ಯಾಸದ ವ್ಯವಸ್ಥೆ ಬಗ್ಗೆ ಟೀಕಿಸಿದ ಅವರು, ಉದ್ಯಾನವನದಲ್ಲಿ ಅಭ್ಯಾಸ ಮಾಡಿ ಏನೂ ಪ್ರಯೋಜನವಿಲ್ಲ ಎಂದು ಪ್ರಶ್ನಿಸಿದ್ದರು. ಆದರೆ ಐಸಿಸಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವ ಟೀಮ್ ಇಂಡಿಯಾ ಮೇಲೆ ತನ್ನ ಭರವಸೆಯನ್ನು ಇಟ್ಟುಕೊಂಡಿದೆ. ಭಾರತವನ್ನು ಗಮನದಲ್ಲಿಟ್ಟುಕೊಂಡು ಪಂದ್ಯಗಳನ್ನು ನಿಗದಿಪಡಿಸಲಾಯಿತು. ತಂಡವು ಹೆಚ್ಚು ಪ್ರಯಾಣಿಸದಂತೆ ನೋಡಿಕೊಂಡರು. ನ್ಯೂಯಾರ್ಕ್ನಲ್ಲಿ ಭಾರತ ಹೆಚ್ಚು ಪಂದ್ಯಗಳನ್ನು ಆಡುವಂತೆ ನೋಡಿಕೊಳ್ಳಲಾಗಿದೆ. ನಸೌ ಕೌಂಟಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂನ ಪಿಚ್ಚು ಉತ್ತಮವಾಗಿಲ್ಲ. ಬ್ಯಾಟರ್ಗಳು ಅನಿಯಮಿತವಾಗಿ ಬೌನ್ಸರ್ನೊಂದಿಗೆ ಹೋರಾಡುತ್ತಿದ್ದಾರೆ. ಚೆಂಡು ಹೇಗೆ ಬರುತ್ತದೆ ಎಂಬುದು ತಿಳಿದಿಲ್ಲ. ಔಟ್ಫೀಲ್ಡ್ ತುಂಬಾ ಕೆಟ್ಟದಾಗಿದೆ. ಗಡಿ ದಾಟುವುದು ಕಷ್ಟವಾಗುತ್ತಿದೆ. ಪಿಚ್ ಹೊರತಾಗಿಯೂ ಅಭ್ಯಾಸ ಪಂದ್ಯದಲ್ಲಿ ಬಾಂಗ್ಲಾದೇಶ ವಿರುದ್ಧ ಭಾರತ ನೂರ ಎಂಬತ್ತೆರಡು ರನ್ ಗಳಿಸಿತು. ಟ್ವೆಂಟಿ ಟ್ವೆಂಟಿ ವಿಶ್ವಕಪ್ ಅಧಿಕೃತವಾಗಿ ಆರಂಭವಾದ ನಂತರ ಪಿಚ್ ಸುಧಾರಿಸುತ್ತದೆ ಎಂದು ಎಲ್ಲರೂ ನಿರೀಕ್ಷಿಸಿದ್ದರು. ಆದರೆ ಈ ನಿಧಾನಗತಿಯ ಪಿಚ್ನಲ್ಲಿ ರನ್ ಗಳಿಸುವುದು ತುಂಬಾ ಕಷ್ಟಕರವಾಗಿದೆ. ಇಲ್ಲಿ ನಡೆದ ಮೊದಲ ಪಂದ್ಯದಲ್ಲಿ ಶ್ರೀಲಂಕಾ ಕೇವಲ ಎಪ್ಪತ್ತೇಳು ರನ್ಗಳಿಗೆ ಆಲೌಟ್ ಆಗಿತ್ತು. ಈ ರನ್ ಚೇಸ್ ಮಾಡಲು ದಕ್ಷಿಣ ಆಫ್ರಿಕಾ ಪರದಾಡಿತ್ತು. ಸುಮಾರು ಹದಿನಾರು ಓವರ್ ಆಡಬೇಕಿತ್ತು. ಇತ್ತೀಚೆಗೆ ನಡೆದ ಐರ್ಲೆಂಡ್ ಮತ್ತು ಭಾರತ ನಡುವಿನ ಪಂದ್ಯದ ಪರಿಸ್ಥಿತಿಯೂ ಕೂಡ ಇದೇ ಆಗಿದೆ.
ಐರ್ಲೆಂಡ್ ತೊಂಬತ್ತೇಳು ರನ್ ಗಳಿಸುವಷ್ಟೇ ಶಕ್ತವಾಯಿತು. ಅಪಾಯಕಾರಿ ಪಿಚ್ನಲ್ಲಿ ರೋಹಿತ್ ಶರ್ಮಾ ಮತ್ತು ರಿಷಭ್ ಪಂತ್ ಅವರ ದೇಹಕ್ಕೆ ಅನಿಯಮಿತ ಬೌನ್ಸ್ ಬಡಿದಿದೆ. ಇದೇ ಒಂಬತ್ತರಂದು ಈ ಪಿಚ್ನಲ್ಲಿ ಭಾರತ ಮತ್ತು ಪಾಕಿಸ್ಥಾನ ನಡುವೆ ಹೈವೋಲ್ಟೇಜ್ ಪಂದ್ಯ ನಡೆಯಲಿದೆ. ಇದಕ್ಕೆ ಅಭಿಮಾನಿಗಳು ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಐಸಿಸಿ ಪಿಚ್ ಮತ್ತು ಸೌಲಭ್ಯಗಳತ್ತ ಗಮನ ಹರಿಸುವುದನ್ನು ಕಡಿಮೆ ಮಾಡಿ ಹಣ ಗಳಿಸುವತ್ತ ಗಮನ ಹರಿಸಿದೆ ಎಂಬ ಟೀಕೆಗಳಿವೆ.
ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.